ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಟೂವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ವತಿಯಿಂದ ದ್ವಿಚಕ್ರ ವಾಹನ ಮೆಕ್ಯಾನಿಕ್ಗಳಿಗೆ ತರಬೇತಿ ಕಾರ್ಯಕ್ರಮ. ಕಾನೂನಿನ ಬಗ್ಗೆ ಅಜ್ಞಾನ ಕ್ಷಮಾರ್ಹವಲ್ಲ. ಕಾನೂನು ಪಾಲನೆ ಎಲ್ಲರ ಕರ್ತವ್ಯ. ಅಪರಾಧ ಕೃತ್ಯ ಕಂಡುಬಂದಲ್ಲಿ ತಕ್ಷಣ ಪೊಲೀಸ್ ಠಾಣೆಗೆ ತಿಳಿಸಬೇಕು. ಅದು ನಾಗರಿಕ ಕರ್ತವ್ಯವೂ ಆಗಿರುತ್ತದೆ. ಭಯರಹಿತ ವಾತಾವರಣದಲ್ಲಿ ಮಾತ್ರ ಮನಸ್ಸು ಅರಳಲು ಸಾಧ್ಯ. ಅಂಥ ವಾತಾವರಣ ನಿರ್ಮಾಣದಲ್ಲಿ ಸಮಾಜದ ಎಲ್ಲ ವರ್ಗದ ಜನರ ಪಾತ್ರವಿರಬೇಕು ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿರುವ ನಸೀಬ್ ಶಾದಿ ಮಹಲ್ನಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಟೂವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ವತಿಯಿಂದ ದ್ವಿಚಕ್ರ ವಾಹನ ಮೆಕ್ಯಾನಿಕ್ಗಳಿಗೆ ಆಯೋಜಿಸಲಾಗಿದ್ದ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಪರಾಧ ತಡೆಯಲು ಸಾರ್ವಜನಿಕರು ಪೊಲೀಸರ ಜೊತೆ ಸಹಕರಿಸಬೇಕು. ಪ್ರತಿಯೊಬ್ಬ ನಾಗರಿಕರು ಪೊಲೀಸ್ ಸ್ನೇಹಿ ಆಗಿರಬೇಕು ಎಂದು ತಿಳಿಸಿದರು. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಲೇಬೇಕು. ಮೆಕ್ಯಾನಿಕ್ಗಳು ತಮ್ಮ ಬಳಿ ವಾಹನ ಸರಿಪಡಿಸಿಕೊಳ್ಳಲು ಬರುವವರಿಗೆ ಹೆಲ್ಮೆಟ್ ಬಗ್ಗೆ ಅರಿವು ಮೂಡಿಸಬೇಕು ಎಂದು ಹೇಳಿದ ಡಿವೈಎಸ್ಪಿ, ನಿಮ್ಮ ವರ್ಕ್ ಶಾಪ್ ಹತ್ತಿರ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಿ. ಸರಗಳ್ಳತನ ಬಹುತೇಕ ದ್ವಿಚಕ್ರ ವಾಹನಗಳಲ್ಲಿ ಬಂದು ಮಾಡುತ್ತಾರೆ. ಅದನ್ನು ತಡೆಯಬೇಕಾದರೆ ಸಾಮೂಹಿಕವಾಗಿ ಪ್ರತಿಯೊಬ್ಬರು ಸಹಕರಿಸಬೇಕು. ಹೀಗಾದರೆ ಬರುವ ದಿನಗಳಲ್ಲಿ ಇಂತಹ ಅಪರಾಧ ಕೃತ್ಯಗಳು ಆಗದಂತೆ ತಡೆಯಬಹುದು ಎಂದು ಹೇಳಿದರು. ಇನ್ನು ವಕೀಲರಾದ ಜಹೀರುದ್ದೀನ್ ಬರೀದ್ರವರು ಮಾತನಾಡಿ, ನಾವು ಕಾನೂನು ಬಿಟ್ಟು ಯಾವುದೇ ಕೆಲಸ ಮಾಡಬಾರದು. ನಿಮ್ಮ ಹತ್ತಿರ ಯಾವುದೇ ದ್ವಿಚಕ್ರ ವಾಹನ ರಿಪೇರಿ ಬಂದರೆ ಅದು ಕಾನೂನು ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಡಬೇಕು. ವೀಲಿಂಗ್, ಹೆಚ್ಚು ಶಬ್ದ ಹೊರಸೂಸುವ ಸೈಲೆನ್ಸರ್ ಇಂತಹ ಅನೇಕ ಗಾಡಿಗಳಿಗೆ ನೀವು ಅವಕಾಶ ಮಾಡಿಕೊಡಬಾರದು ಎಂದ ಅವರು, ನಿಮ್ಮ ಆ ಒಂದು ತಪ್ಪಿನಿಂದ ಯುವಕರು ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ದಯವಿಟ್ಟು ಅದಕ್ಕೆ ನೀವು ಅವಕಾಶ ಮಾಡಿಕೊಡಬಾರದು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ತಾಲೂಕು ನಿರೀಕ್ಷಕರಾದ ಕಲಾವತಿರವರು ಮಾತನಾಡಿದರು. ಮೆಕ್ಯಾನಿಕ್ ಅಂಗಡಿಗಳಲ್ಲಿ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರನ್ನು ಬಳಸಿಕೊಳ್ಳದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಸೂಚಿಸಿದ ಅವರು, ಪ್ರತಿ ಕಾರ್ಮಿಕರು ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತೆ ಕೋರಿದರು. ಇನ್ನು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಸಹ ಮಾತನಾಡಿದರು. ಸಭೆಯಲ್ಲಿ ಕರ್ನಾಟಕ ವಾಹನ ತಂತ್ರಜ್ಞಾನ ಕಲಿಯೋಣ ಕಲಿಸೋಣ ಕ್ಷೇಮಾಭಿವೃದ್ಧಿ ರಾಜ್ಯಾಧ್ಯಕ್ಷರಾದ ಬಲರಾಮ್, ಸದರಿ ಟ್ರಸ್ಟ್ನ ಜಿಲ್ಲಾಧ್ಯಕ್ಷರಾದ ಖಾದರ್ ಪಾಷಾ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಟೂವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ನ ತಾಲೂಕು ಅಧ್ಯಕ್ಷರಾದ ಎಂ ರಫೀಕ್, ಕಾರ್ಯದರ್ಶಿ ತಬ್ರೇಜ್, ಗೌರವಾಧ್ಯಕ್ಷರಾದ ಅಸ್ಲಾಂ, ತಾಲೂಕು ಉಪಾಧ್ಯಕ್ಷರಾದ ಗೌಸ್, ಸದಸ್ಯರಾದ ಎಸ್ ಎ ಫೈರೋಜ್ ಪಾಷಾ, ವಾಸಿಂ, ಅಕ್ರಮ್, ಅನ್ಸರ್ ಪಾಷಾ, ಬಾಬ್ಜಾನ್, ಸಾದಿಕ್, ಬಾಬು, ಇಕ್ಬಾಲ್, ರಫೀಕ್, ಜೋಹರ್ ಪಾಷಾ, ರಜುಲ್, ಎಂಜಿ ಬಾಬಾ, ಅಕ್ರಮ್, ಜಹೀರ್, ಫೈರೋಜ್ ಪಾಷಾ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬರುತ್ತೆ.
ಮತ್ತೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರುತ್ತೆ. 1ನೇ ಕ್ಲಾಸಿಂದ ಹಿಡಿದು 12ನೇ ತರಗತಿವರೆಗೂ ಸ್ಕಾಲರ್ಶಿಪ್ ಬರುತ್ತೆ. ಮತ್ತೆ ಅವರು ಪದವೀಧರರಾಗೋದಕ್ಕೂ ಈಗ ನಿಮ್ಗೆಲ್ಲರಿಗೂ ಬರುತ್ತೆ. ಮತ್ತೆ ಡೆತ್ ಆಗಿದ್ರೆ ನಿಮ್ಮ ಮಕ್ಕಳಿಗೆ 1ನೇ ಕ್ಲಾಸಿಂದ ಹಿಡಿದು ಡಿಗ್ರಿ ತನಕನೂ ದುಡ್ಡು ಬರುತ್ತೆ. 10,000ದಿಂದ ಹಿಡಿದು 20,000 ರೂಪಾಯಿ ತನಕ ದುಡ್ಡು ಬರುತ್ತೆ. ನೀವೆಲ್ಲರೂ ಇದರಲ್ಲಿ ನೋಂದಾಯಿತರಾಗಬೇಕು. ಮತ್ತೆ ಇನ್ನೊಂದು ನಂದು ನಿಮ್ಮಲ್ಲಿ ಮನವಿ ಏನಂದ್ರೆ, ಚೈಲ್ಡ್ ಲೇಬರ್ನ ಯಾರು ಇಟ್ಕೋಬೇಡಿ. ನಾನು 8 ವರ್ಷದಿಂದ 7 ವರ್ಷದಿಂದ ಹೇಳ್ತಾನೆ ಇದ್ದೀನಿ, ಆದ್ರೂ ನೀವು ಇಟ್ಕೊಳ್ತಾನೆ ಇದ್ದೀರಾ. 14 ವರ್ಷದ ಒಳಗಡೆ ಅವರು ಬಾಲ ಕಾರ್ಮಿಕರು, 18 ವರ್ಷದ ತನಕ ಅವ್ರನ್ನ ಇಟ್ಕೋಬಾರ್ದು, ಕಿಶೋರ ಕಾರ್ಮಿಕರು ಅಂತ ಬರುತ್ತೆ. ದಯವಿಟ್ಟು ನನ್ನ ಮನವಿ, ತಿರ್ಗಾ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಾವು ಚೈಲ್ಡ್ ಲೇಬರ್ ಹಿಡಿಯಕ್ ಬಂದಾಗ, ಟೀಮ್ ಜೊತೆ ಬಂದು ಹಿಡಿಯಕ್ ಬಂದಾಗ ಕೇಳ್ಕೊಳಕ್ ಬರ್ತೀರಾ, ದಯವಿಟ್ಟು ಮೊದಲೇ ಇಟ್ಕೋಬೇಡಿ. ಇವಾಗ ನೀವೆಲ್ಲರೂ ಸೇರಿರ್ತೀರಾ, ನಾವೊಂದು ಚೈಲ್ಡ್ ಲೇಬರ್ ಹಿಡಿಯಕ್ ಬಂದಾಗ ಎಷ್ಟೋ ಜನ ಬಂದು ಗುಂಪು ಸೇರ್ಬಿಟ್ಟು ಇಲ್ಲ ಅವ್ರು ಇಟ್ಕೊಂಡಿಲ್ಲ ಅಂತೆಲ್ಲ ವಾದ ಮಾಡ್ತೀರಾ. ಅದಕ್ಕೆ ಮುಂಚೆ ನೀವು ಅಲ್ಲಿ ಒಬ್ಬ ಬಾಲಕಾರ್ಮಿಕರು ಇದ್ದಾಗ ನೀವು ಮೊದಲೇ ಹೋಗಿ ಯಾಕೆ ಅವ್ರಿಗೆ ಅವೇರ್ನೆಸ್ ಮಾಡಬಾರ್ದು? ಅವ್ರ ಕಷ್ಟ ಹೇಳ್ಬೋದಲ್ಲ. ನಾವು ಬಂದಾಗ ಎಷ್ಟೋ ಜನ ಸೇರ್ತೀರಾ, ಅವ್ರ ಕೆಲ್ಸಕ್ಕೆ ಇಟ್ಕೊಂಡಾಗ ನೀವು ಹೇಳ್ಬೋದಲ್ಲ, ಅಷ್ಟು ಜನ ಸೇರಿ ಅಲ್ಲ ಒಬ್ರಿಬ್ರಾದ್ರು ಹೇಳ್ಬೋದಲ್ಲ, ಇಟ್ಕೋಬೇಡ್ರಪ್ಪ ಅಂತ ಹೇಳ್ಬೋದಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರು ಬಾಲಕಾರ್ಮಿಕರು ಕೆಲ್ಸಕ್ಕೆ ಇಟ್ಕೋಬೇಡಿ. ಮತ್ತೆ ನೀವು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗ್ಬೇಕು. ಪ್ರತಿಯೊಬ್ಬರು ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆ ಕಾಯ್ದೆಯಲ್ಲಿ ರಿಜಿಸ್ಟರ್ ಆಗಬೇಕು, ಅದನ್ನು ಮಾಡಿಸಿ ಅಂತ ಹೇಳ್ತಾ ನನ್ನ ಎರಡು.
ವರ್ಕ್ಶಾಪ್ ಹಮ್ಮಿಕೊಂಡಿರುವುದು ತುಂಬ ಅನುಕೂಲವಾದ ವಿಚಾರ. ಬಟ್ ಇದೇ ಸಂದರ್ಭದಲ್ಲಿ ನಾವು ಸಹ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸ ಆಚರಣೆ ಮಾಡ್ತಿದ್ದೀವಿ. ಇದೇ ಅಂಗವಾಗಿ ನಿಮ್ಮೊಂದಿಗೆ ಕ್ರೈಮ್ ಪ್ರಿವೆನ್ಷನ್ ಬಗ್ಗೆ ಒಂದಷ್ಟು ಮಾತು ಮಾತಾಡಲು ಅವಕಾಶ ಸಿಕ್ಕಿದ್ದು, ಅವಕಾಶ ಕಲ್ಪಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕ್ರೈಮ್ ಹೇಗಾಗುತ್ತೆ, ಹೇಗೆ ಬರ್ತಾರೆ, ಮೇಜರ್ ಕ್ರೈಮ್ ಚೈನ್ ಸ್ನ್ಯಾಚಿಂಗ್ ಆಗಲಿ, night HBT, house break theft ಆಗಲಿ, ಅಟೆನ್ಷನ್ ಡೈವರ್ಷನ್ ಆಗಲಿ, ಸುಮಾರು ಕ್ರೈಮ್ಸ್ ಅವರು ಟೂ ವೀಲರ್ಸಲ್ಲಿ ಬರೋದು. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಆಗಲೇ ಹೇಳ್ತಾ ಇದ್ರು, ಪ್ರತಿಯೊಬ್ಬರು ಪೊಲೀಸ್ ಸ್ನೇಹಿತರಾಗಿರಲಿ, ನಿಮ್ಮದು ಜವಾಬ್ದಾರಿ ಇದೆ. ನಿಮ್ಗೆ ಏನಾದರೂ ಒಂದು ವೆಹಿಕಲ್ ಮೇಲೆ ಡೌಟ್ ಬಂದಲ್ಲಿ ತಕ್ಷಣವೇ ನೀವು ಅವರ ಹತ್ತಿರ ಇದ್ದರೆ, ನೀವು ಮಾತಾಡೋಕ್ಕಾಗಿಲ್ಲ ಅಂದರೆ ಇಮಿಡಿಯೇಟ್ ಆಗಿ ಇನ್ಸ್ಪೆಕ್ಟರ್ಸ್ ನಂಬರ್ಸ್ ಇರುತ್ತೆ, ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರುತ್ತೆ. ವಾಟ್ಸಪ್ ಮೆಸೇಜಲ್ಲಿ ಸರ್ ಇಂಥ ನಂಬರ್ ಡೌಟ್ ಇದೆ ಅಂತ ನೀವು ಹೇಳ್ಬೋದು. ಇಲ್ಲ ಕಂಟ್ರೋಲ್ ರೂಮ್ಗೆ ನೀವು ವಾಟ್ಸಪ್ ಆದರೂ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ಆ ವೆಹಿಕಲ್ ಟ್ರೇಸ್ ಮಾಡಿ ಆಗುವ ಕ್ರೈಮನ್ನು ತಪ್ಪಿಸೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಗ್ಯಾರೇಜ್ಗಳಲ್ಲಿ ಬರ್ತಾ ಇರ್ತಾರೆ, ವಿತೌಟ್ ಡಾಕ್ಯುಮೆಂಟ್ಸ್ ಬರ್ತಾರೆ. ನಮಗೆ ಪ್ರಾಫಿಟ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಬೇರೆಯವರ ಶಾಂತಿ ಸುವ್ಯವಸ್ಥೆ ಮತ್ತು ಅವರ ಸಂತೋಷ ಸಹ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಹೇಗಾಗ್ತದೆ, ನಾವು ಮಾಡೋ ಒಂದು ಸಣ್ಣ ಕೆಲಸದಿಂದ ಒಂದು ದೊಡ್ಡ ಕ್ರೈಮ್ ತಪ್ಪಿಸ್ಬೋದು, ಇಲ್ಲ ಕ್ರೈಮ್ ಡಿಟೆಕ್ಟ್ ಮಾಡ್ಬೋದು. ನಿಮ್ಮದೇ ಆದ ಎಕ್ಸಾಂಪಲ್ CC ಕ್ಯಾಮ್ರಾಗಳನ್ನು ಅಳವಡಿಸಿ ಅಂತ ಪದೇ ಪದೇ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಇಂದ ಮೊದಲುಗೊಂಡು ಎಲ್ಲರೂ ಹೇಳ್ತಾನೆ ಇರ್ತೀರಿ. ನನ್ನ ಬಂದ ಈ ಅವಧಿಯಲ್ಲಿ ಕೋಲಾರ ರೋಡಲ್ಲಿ ಒಂದು ಕಾರ್ ಗ್ಲಾಸ್ ಬ್ರೇಕ್ ಮಾಡಿ ಥೆಫ್ಟ್ ಆಗುತ್ತೆ. ಅದು ನಮಗೆ ಕ್ಲೂ ಏನೂ ಇರೋದಿಲ್ಲ. ಅಂದ್ರೆ 12, 12:30 ಟೈಮಲ್ಲಿ ಎಲ್ಲ ಜನ ಅಲ್ಲಿ ಇರ್ತಾರೆ. ಅದು ಒಂದು ಗ್ಯಾರೇಜ್ ಮುಂದೆನೆ. ನಾನು ಭೇಟಿಯಾದೆ, ಆ ಗ್ಯಾರೇಜ್ ಅವ್ರಿಗೂ ಹೇಳಿದೆ, ಅಲ್ಲಿ CC camera ಇದ್ದಿಲ್ಲ. ಅದರ ಪಕ್ಕದಲ್ಲಿ ಪಟೇಲ್ ಹೋಟೆಲ್ ಅಂತ ಇರುತ್ತೆ. ಅವರು ಪಾಪ ಅಟ್ಲೀಸ್ಟ್ CC camera ಹಾಕ್ಸಿದ್ದಾರೆ. ಇವರು ಮೂರ್ನಾಲ್ಕು ಜನ ಗ್ಯಾಂಗ್ ಇರ್ತಾರೆ, ಬ್ಯಾಂಕಿಂದ ಫಾಲೋ ಮಾಡ್ತಿರ್ತಾರೆ. ಅದಕ್ಕೆ ಬ್ಯಾಂಕಲ್ಲಿ ಯಾವತ್ತಾದ್ರೂ ದುಡ್ಡು ತಗೊಂಡಾಗ ನೀವು ಕೇರ್ಫುಲ್ ಆಗಿರ್ಬೇಕು. ಸೀದಾ ನಿಮ್ಮ ಮನೆಗೆ ಇಲ್ಲ ನಿಮ್ಮ ಎಲ್ಲಿ ಪ್ಲೇಸ್ ಇದ್ರೆ ಅಲ್ಲಿಗೆ ಹೋಗ್ಬೇಕು. ಯಾರು ಫ್ರೆಂಡ್ಸ್ ಮನೆ, ನೆಂಟರ ಮನೆ, ಹೋಟೆಲ್ ಅಂತ ಹೋಗ್ಬಿಟ್ರೆ ನಾವೇ ಅವರಿಗೆ ಅವಕಾಶ ಕೊಟ್ಟಂಗೆ ಆಗುತ್ತೆ. Just very simple small instrument ಇರ್ತದೆ, ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಗ್ಲಾಸ್ ಬ್ರೇಕ್ ಆಗುತ್ತೆ, ಕ್ಯಾಶ್ ತಗೊಂಡು ಹೋಗ್ತಾರೆ. ನೋಡಿ, ಇಷ್ಟು ಜನನಿಬಿಡ ಪ್ರದೇಶದಲ್ಲಿ ಕೋಲಾರ ರೋಡಲ್ಲಿ ಮಧ್ಯಾಹ್ನ ಅಫೆನ್ಸ್ ಆಗ್ತದೆ ಅಂದ್ರೆ ನಮ್ಮ ಪಬ್ಲಿಕ್ಕು ಸಹ ಯಾರಿಗೂ ಗಮನ ಇರಲ್ಲ. ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾನೆ, ಅಲ್ಲಿ ಆ ಕಾರಲ್ಲಿ ಬಂದಿದಾರಲ್ಲ ಅವರು ಕುಳಿತಿದಾರ ಇಲ್ವಾ ಅಂತ ಚೆಕ್ ಮಾಡಕ್ ಹೋಗ್ತಾನೆ. ಜಸ್ಟ್ ಅವನು ಹೋಗ್ತಾನೆ, ಹೌದು ಅವರು ಕೂತಿದ್ದಾರೆ, ಟೇಬಲ್ ಅಲ್ಲಿ ಕೂತ್ಕೊಂಡು ಏನೋ ಆರ್ಡರ್ ಮಾಡ್ತಾರೆ, ಕನ್ಫರ್ಮೇಶನ್ ಆಗುತ್ತೆ. ಅದೊಂದು ಫೋಟೋ ಇಂದ ನಮ್ಮ ಕ್ರೈಮ್ ಕಾನ್ಸ್ಟೇಬಲ್ಸ್ ಅವರ ಗ್ರೂಪ್ ಇರುತ್ತೆ, ಇಂಟರ್ನ್ಯಾಷನಲ್ ಇದ್ರದ್ದು ಗ್ರೂಪ್ ಇರುತ್ತೆ. ಆ ಗ್ರೂಪ್ ಅಲ್ಲಿ ಆ ಫೋಟೋ ತಗೊಂಡು ಆ ಫೋಟೋ ಮೇಲೆ ಡಿಟೆಕ್ಟ್ ಆಗುತ್ತೆ ಕೇಸ್. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಗ್ಯಾರೇಜು ಸಹ ಮುಂದೆ CC camera compulsory ಇರಬೇಕು. CC camera ಇದ್ರೆ ಒಂದು ಕಾನ್ಸ್ಟೇಬಲ್ ಇದ್ದ ಹಾಗೆ ನಮಗೆ. ನೀವು ಅದು ಒಂದು 3 ಮಂತ್ಸ್ ಸ್ಟೋರೇಜ್ ಇರಬೇಕು. ಈಗಿನ ಇದರಲ್ಲಿ ಜಾಸ್ತಿ ಕಾಸ್ಟ್ಲಿ ಏನಾಗಲ್ಲ. ಆ CC camera ಇದ್ದಾಗ ನಿಮ್ಮ ಗ್ಯಾರೇಜ್ಗೆ ಏನು ವೆಹಿಕಲ್ಸ್ ಬರ್ತಾ ಇದ್ದಾವೆ, ಏನು ವೆಹಿಕಲ್ಸ್ ಹೋಗ್ತಾ ಇದೆ, ನಂಬರ್ ಪ್ಲೇಟ್ಸ್ ಇರುತ್ತೆ. ಮತ್ತೆ ಇದ್ರ ಜೊತೆಗೆ ಹೆಲ್ಮೆಟ್ ಬಗ್ಗೆ ಆಲ್ರೆಡಿ ಹೇಳಿದ್ದಾರೆ. ಎಷ್ಟು ಜನ ಹೆಲ್ಮೆಟ್ ಹಾಕ್ತಾರೆ ಚಿಂತಾಮಣಿಯಲ್ಲಿ ಅಂದ್ರೆ 90% ಜನ ಹೆಲ್ಮೆಟ್ ಹಾಕಲ್ಲ. 100ಗೆ 100% ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಮೊಬೈಲ್ ಪರ್ಚೇಸ್ ಮಾಡಿದ ತಕ್ಷಣನೇ ಹೊಸದಾಗ್ಲಿ ಹಳೇದಾಗ್ಲಿ ಸ್ಕ್ರೀನ್ ಗಾರ್ಡ್, ನೀಟಾಗಿರೋ ಸ್ಕ್ರೀನ್ ಗಾರ್ಡ್, ಗೊರಿಲ್ಲ, ಟೆಂಪರ್ಡ್ ಗ್ಲಾಸ್ ಏನೇನೋ ಅವೆಲ್ಲ ಹಾಕ್ತೀರ. ಯಾಕೆ ಹಾಕ್ತೀರ ನೀವು? ಅದಕ್ಕೆ ಒಂದು ಸಣ್ಣ ಸ್ಕ್ರ್ಯಾಚ್ ಆಗಬಾರ್ದು, ಅಷ್ಟೊಂದು ಕೇರ್ ಆಗಿ ತಗೊಳ್ತೀರ. ನಿಮ್ಮ ಫ್ಯಾಮಿಲಿ, ನಿಮ್ಮ ಸ್ನೇಹಿತರು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಿಮ್ಮ ತಲೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಲ್ಲ. ಯೋಚನೆ ಮಾಡ್ತೀರಾ, ಬಟ್ ಆದರೂ ಉದಾಸೀನತೆ, ಯಾಕೆ ಹಾಕ್ಬೇಕು ಬಿಡು ಹೆಲ್ಮೆಟ್ ಅಂತ. All days are not Sundays. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ಅವಲಂಬಿತವಾಗಿರುವ ನಿಮ್ಮ ಕುಟುಂಬ ಇದೆ. ಸುಮಾರು ಜನ ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮಲ್ಲಿ ಕಳಕಳಿಯ ಮನವಿ ಏನಂದ್ರೆ, ನೀವು ರೇಡಿಯಂ ಜಾಕೆಟ್ ಹಾಕಿ. ಆ ಫೋಕಸ್ಗೆ ಲಾರಿಗಳಾಗಲಿ ಹೈವೇಲಿ ಹೋಗ್ಬೇಕಾದ್ರೆ ಆ ಫೋಕಸ್ಗೆ ಏನು ಕಾಣೋದಿಲ್ಲ ಅವ್ರಿಗೆ. ಅಟ್ಲೀಸ್ಟ್ ಲೈಟ್ ರೇಡಿಯಂ ಜಾಕೆಟ್ ಇದ್ರೆ, ಓ ಒಂದು ಪರ್ಸನ್ ಬರ್ತಾ ಇದ್ದಾರೆ ಅಂತ ಅವ್ರಿಗೆ ರಿಫ್ಲೆಕ್ಟ್ ಆಗುತ್ತೆ, ಗೊತ್ತಾಗ್ತದೆ. ಹೆಲ್ಮೆಟ್ ಆಗಲಿ, ರೇಡಿಯಂ ಜಾಕೆಟ್ ಆಗಲಿ, ಕಂಪಲ್ಸರಿ ಸೀಟ್ ಬೆಲ್ಟ್ ಆಗಲಿ. ಸೀಟ್ ಬೆಲ್ಟ್ ನಿಮಗೆ ತುಂಬ ಸಣ್ಣ ವಿಷಯ ಅಂತ ಅನಿಸ್ಬೋದು, ಬಟ್ ಸುಮಾರು ಸಲ ನಮ್ಮ ಜೀವ ಉಳಿಸೋದು ಸೀಟ್ ಬೆಲ್ಟ್. ಆಕ್ಸಿಡೆಂಟ್ಸ್ಗೆ ಪ್ರಿವೆನ್ಷನ್ಗೆ ನೀವೆಲ್ಲ ಹೆಲ್ಪ್ ಮಾಡ್ತೀರಂತ ನಿಮ್ಮೆಲ್ಲ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಸೊಸೈಟಿ ಸಂಬಂಧಪಟ್ಟಂಗೆ ನಮ್ಮ ಸಹೋದರ ಬರೀದ ಹೇಳಿದ್ರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದುಡ್ಡಿನ ಹಿಂದೆ ಓಡಬೇಡಿ. ಯಾರು ಸಹ ನೀವು ನಾಳೆ ಸಾಯ್ತೀರ ಅಂತ ತಿಳ್ಕೊಳ್ಳಿ, ನಿಮ್ಮ ಹಣೆ ಬರದಲ್ಲಿ ದುಡ್ಡಿದ್ರೆ ಅವತ್ತು ಬರುತ್ತೆ, ಹುಡ್ಕೊಂಡು ಬರುತ್ತೆ ಅವತ್ತು. ನಾವು ಪೊಲೀಸರಿಗೂ ಹೇಳ್ತಾ ಇರ್ತಾರೆ, ನಾಳೆ ರಿಟೈರ್ ಆಗ್ಬೇಕಂದ್ರೆ ನೀವು ಬರೋದಿದ್ರೆ 100% ಬರುತ್ತೆ. ಈಗ ಒಂದು ಮಾವಿನ ಮರದ ಕೆಳಗೆ ಕೂತ್ಕೊಂಡು ಅಟ್ಲೀಸ್ಟ್ ಅದಕ್ಕಷ್ಟು ಕೆಳಗೆ ಬಿದ್ದರೆ ತಗೊಂಡ್ರೆ ಏನಾಗಲ್ಲ, ಕಲ್ಲು ತಗೊಂಡು ಹೊಡೆದ್ರೆ 100% ಅದು ಉಳಿಯಲ್ಲ. ಗೌರ್ಮೆಂಟ್ ಸರ್ವೆಂಟ್ಸ್ ಆಗಲಿ, ಗ್ಯಾರೇಜ್ ಮೆಕ್ಯಾನಿಕ್ಸ್ ಆಗಲಿ, ಎಲ್ಲ ಸೊಸೈಟಿಯಲ್ಲಿ ನಾವು ಇದನ್ನು ಪಾಲನೆ ಮಾಡಬೇಕು. ಇನ್ನು ಗ್ಯಾರೇಜ್ ಮೆಕ್ಯಾನಿಕ್ಸ್ ಅಂದ್ರೆ ನನಗೆ ಅಪಾರವಾದ ಅಭಿಮಾನ, ಗೌರವ ಇದೆ. ಯಾಕಂದ್ರೆ they are almost just like doctors. ಬಾಡಿಯಲ್ಲಿ ಎಷ್ಟು ಮೂಳೆ ಇದೆ, ಎಷ್ಟು ನರಗಳಿದೆ, ಏನು ಮೆಕ್ಯಾನಿಸಮ್ ಹೇಗೆ ವರ್ಕೌಟ್ ಆಗುತ್ತೆ ಅಂತ ಹೇಗೆ ಡಾಕ್ಟರ್ ಅದನ್ನು ಪರಿಶೀಲನೆ ಮಾಡ್ತಾರೋ ಅದೇ ರೀತಿ ಮೆಕ್ಯಾನಿಕ್ಸ್ ಸಹ ಅಷ್ಟು ಈಸಿ ಕೆಲಸ ಅಲ್ಲ. ಎಲ್ಲಿ ಒಂದು ಸ್ಕ್ರೂ ತಪ್ಪಿದ್ರೂ ಸಹ ಸುಮಾರು ಜನ ಡೆತ್ ಆಗೋ ಸಂಭವ ಇರುತ್ತೆ. ಅದಕ್ಕೆ ಕೇರ್ಫುಲ್ ಆಗಿ ಮೈಯೆಲ್ಲ ಕಣ್ಣಿಟ್ಕೊಂಡು ನೀವು ವರ್ಕ್ ಮಾಡಬೇಕಾದ್ರೆ 100% ಪರ್ಫೆಕ್ಷನ್, ವೆಹಿಕಲ್ ಪರ್ಫೆಕ್ಷನ್ ಇದ್ರೆ 90% ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗುತ್ತೆ. 10% ಅವ್ರ ನೆಗ್ಲಿಜೆನ್ಸ್ ಆದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನೊಂದು ವಿಷಯ ಅಂದ್ರೆ, ಸೊಸೈಟಿಯಲ್ಲಿ ಬೈ ಬರ್ತ್ ಯಾರು ನಾನು ಈ ಕ್ಯಾಸ್ಟ್ ಈ ರಿಲಿಜನ್ ಅಂತ ಯಾರು ಹುಟ್ಟಲ್ಲ.
ನಾವೆಲ್ಲ ಇವೆಲ್ಲ ಸೆಲ್ಫ್ ಮೇಡ್, ಮನುಷ್ಯನ ಮಾಡ್ಕೊಂಡಿರೋ Hindu, Muslim, Christian, Reddy, SC, ST ಇವೆಲ್ಲ ನಾವು ಕ್ರಿಯೇಟ್ ಮಾಡ್ಕೊಂಡಿರೋದು. ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಜಸ್ಟ್ ಆಗ್ತಾನೆ ಹುಟ್ಟಿದ ಮಗುವನ್ನು ಬೇರೆ ರಿಲಿಜನ್, ಬೇರೆ ಕ್ಯಾಸ್ಟಲ್ಲಿ ಬೆಳೆಸಿ ಅವ್ರ ಕಸ್ಟಮ್ಸ್ ಟ್ರೆಡಿಷನ್ ಪ್ರಕಾರ ಹೋಗುತ್ತೆ ಒಂದು. ಅದಕ್ಕೆ ನಾವೆಲ್ಲರೂ ಕ್ಯಾಸ್ಟ್ಲೆಸ್ ಸೊಸೈಟಿ ಏರ್ಪಾಟ್ ಮಾಡೋಕ್ಕೆ ಶ್ರಮಿಸಬೇಕು. ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ನಾನು ಧರಿಸಿರೋ ಬಟ್ಟೆ ನಮ್ಮ ಕ್ಯಾಸ್ಟ್ ಅವನೇ ಮಾಡ್ಬೇಕಂದ್ರೆ ಬಟ್ಟೆ ಉಡೋಕ್ಕೆ ಆಗಲ್ಲ. ನಾವು ತಿಂತಿರೋ ಅನ್ನ ನಮ್ಮ ಕ್ಯಾಸ್ಟ್ ಅವನೇ, ನಮ್ಮ ರಿಲಿಜನ್ ಅವನೇ ಮಾಡ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಅಷ್ಟೇ ಯಾಕೆ, ಸಪೋಸ್ ಸಡನ್ ಆಗಿ ಇಲ್ಲಿ ಮುಂದೆ ಹೋಗ್ತಾ ಇದ್ರೆ ಆಕ್ಸಿಡೆಂಟ್ ಆಗ್ತದೆ, ನಮ್ಮ ಕ್ಯಾಸ್ಟ್ ಬ್ಲಡ್ಡೇ ಬೇಕು, ನಮ್ಮ ರಿಲಿಜನ್ ಬ್ಲಡ್ ಬೇಕು, ನಮ್ಮ ಕ್ಯಾಸ್ಟ್ ಡಾಕ್ಟ್ರೇ ಬೇಕು ಆಪರೇಷನ್ ಮಾಡಕ್ಕಂದ್ರೆ ಯಾವನು ಇರಕ್ ಸಾಧ್ಯನೇ ಇಲ್ಲ. ಬಟ್ ಹಂಗಂತೇಳಿ ಆಲ್ರೆಡಿ ಸುಮಾರು ಶತಾಬ್ದಗಳಿಂದ ಬಂದಿರೋ ಇದನ್ನು ನಾವು ತಪ್ಸಕ್ಕಾಗಲ್ಲ. ಇದನ್ನು ವೇದಿಕ ಕಾಲದಿಂದ ಬಂದಿದೆ. ಬಟ್ ಅದು ಅವರವರು ಫೋರ್ ಫೋಲ್ಡ್ ಕ್ಯಾಸ್ಟ್ ಸಿಸ್ಟಮ್ ಅಂತ ಬಂದ ಮೇಲೆ ಅವರವರು ಮಾಡೋ ಕಸಬು ಮೇಲೆ ಡಿಪೆಂಡ್ ಆಗ್ತದೆ. ಬಟ್ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಯಾವುದೋ ಒಂದು ಎಲ್ಲೋ ಬೀದರಲ್ಲಿ ಕೊಳ್ಳೇಗಾಲದಲ್ಲಿ ನಮ್ಮ ಜನಾಂಗ ಇದ್ದಾರೆ ಅಂತ ಹೇಳಿ ಬೋರ್ಡ್ಗಳು ಹಾಕೊಂಡು ಹೋಗ್ತಾರೆ ಎಲ್ಲ. ಮನೆಯಲ್ಲಿ ಅಪ್ಪ ಮಗನಿಗಾಗಲ್ಲ, ಅಣ್ಣ ತಮ್ಮನಿಗಾಗಲ್ಲ, ಅತ್ತೆ ಸೊಸೆಗಾಗಲ್ಲ. ಎಲ್ಲಿ ಬಂತು ಕ್ಯಾಸ್ಟ್ ಸಿಸ್ಟಮ್ ಅದು? ಅಲ್ಲಿ ಕ್ಯಾಸ್ಟ್ ಬರಲ್ವಾ? ಎಲ್ಲ ಒಯ್ ಅಂತ ಹೋಗೋದು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡೋದು, ಏ ನಮ್ಮವನ್ಗೆ ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ. ನಿನ್ನ ಮನೆಯಲ್ಲೇ ನಿನ್ನ ಅಣ್ಣ ತಮ್ಮನ ಸರಿ ಇಲ್ಲ, ಇದ್ಯಾಕ್ ಬೇಕು ನಿನಗೆ? ಫಸ್ಟ್ ನಿಮ್ಮ ಕುಟುಂಬ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಅವ್ರು ಏನು ಓದ್ತಾ ಇದ್ದಾರಾ ಇಲ್ವಾ, ಸರಿಯಾಗಿ ಓದ್ತಿದ್ದಾರಾ ಇಲ್ವಾ, ಯಾವ ಸ್ನೇಹಿತರ ಜೊತೆ ಬೆರೀತಾ ಇದ್ದಾರೆ, ಏನ್ ಗಾಂಜಾ ಹೊಡಿತಿದ್ದಾರಾ, ಸಿಗರೇಟ್ ಸೇರ್ತಿದ್ದಾರಾ, ಡ್ರಿಂಕ್ ಬರ್ತಾ ಇದ್ದಾರಾ ಇಲ್ವಾ, ಇವೆಲ್ಲ ಗಮನಿಸೋಕ್ ಬಿಟ್ಬಿಟ್ಟು ಏ ನಮ್ಮ ಜಾತಿ ಆ ಜಾತಿ ಈ ಜಾತಿ ಅಂತ ಫಸ್ಟ್ ನೀವು ಡೆವಲಪ್ ಆಗ್ರಿ. ಫಸ್ಟ್ ಮಕ್ಕಳಿಗೆ ಹೇಳಿ, ನೀವು ಈ ತರ ಓದ್ಬೇಕು, ಈ ತರ ಅವಕಾಶಗಳಿವೆ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IAS, IPS, civil servant ಆಗ್ಬೇಕಂತ ಹೇಳಿ ಅವ್ರಿಗೆ. ಸೋಷಿಯಲ್ ಮೀಡಿಯಾ ಎಷ್ಟು ಅಡ್ವಾಂಟೇಜ್ ಇದೆಯೋ ಅದಕ್ಕಿಂತ ಡಬಲ್ ಡಿಸ್ಅಡ್ವಾಂಟೇಜು ಇದೆ. ನೋಡ್ತಾ ಇರ್ತೀರಾ ನೀವು, ಯಾವ್ದಾದ್ರು ಒಂದು ಸುಂದರವಾದ ಜಾಗ ಸಿಕ್ಕರೆ ಅಲ್ಲಿ DP ತಗೊಳ್ಳೋದು, ಹಿಂದ್ಗಡೆ ಏನಿದೆ ಅಂತ ಗೊತ್ತಾಗಲ್ಲ, ಅಲ್ಲಿ ಬಿದ್ದು ಸಾಯೋದು. ಬೈಕ್ ವೀಲಿಂಗ್ ಒಂದು ಹುಚ್ಚು, ಏನ್ ಥ್ರಿಲ್ ಕೊಡುತ್ತೆ ಅದು? ಅದು ಜವಾಬ್ದಾರಿ ಪೊಲೀಸರಿಗಿಂತ ಪೇರೆಂಟ್ಸ್ಗೆ ಜಾಸ್ತಿ ಇದೆ. ಹೇಳ್ಬೇಕು, ಏಯ್ ನೀನ್ ಸಾಯೋದಲ್ಲದೆ ಬೇರೆಯವರು ಸಾಯಿಸ್ತೀಯ ನೀನು, ವೀಲಿಂಗ್ ಯಾಕೆ ಮಾಡ್ತೀಯ ಅಂತ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಸರ್ ಇಲ್ಲಿ ವೀಲಿಂಗ್ ಮಾಡ್ತಿದೆ ಸರ್, ನೀವು ಪೊಲೀಸರು ಏನು ಮಾಡಲ್ಲ ಅಂತ ಪೊಲೀಸರ ಮೇಲೆ ಹೇಳ್ತಾರೆ. ಪೊಲೀಸರೇನ್ ಚೇಂಜ್ ಮಾಡ್ಕೊಂಡು ಹೋಗಕ್ಕಾಗಲ್ಲ, ಪೊಲೀಸರು ಚೇಂಜ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಬಿದ್ದು ಸಾಯ್ತಾನೆ. ಏನಾಗಿತ್ತು ಸರ್, ಒಂದು ಫೈನ್ ಹಾಕ್ಬೋದಲ್ಲ, ನೀವ್ಯಾಕೆ ಚೇಂಜ್ ಮಾಡಿದ್ರಿ?
ಪೊಲೀಸರ ಮೇಲೆ ಮತ್ತೆ ಉಲ್ಟಾ. ಪೊಲೀಸರೇನು ಮೇಲ್ಗಡೆಯಿಂದ ಉದುರಿದ ದೇವರು ಅಲ್ಲ ರೀ, ನಿಮ್ಮಲ್ಲಿ ಇರೋರೇ. ನಾವು ಒಂದು 60 ವರ್ಷ ಆದ್ಮೇಲೆ ನಾವು ಆ ಕಡೆ ಕೂರ್ಬೇಕಾಗ್ತದೆ. ನಮ್ಮ ಶಿವರಾಜ್ ಹೇಳ್ತಿದ್ರಲ್ಲ, ನೀವು ಯೂನಿಫಾರ್ಮ್ ಇಲ್ಲದೆ ಇರೋ ಪೊಲೀಸ್ ಅಂತ ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಅದಕ್ಕೆ ಪ್ರತಿಯೊಬ್ಬರು ಫ್ಯಾಮಿಲಿಯಲ್ಲಿ ಹೇಳ್ಬೇಕು, ಇಂಥವೆಲ್ಲ ಮಾಡಬಾರ್ದು, ಇದು ಸೊಸೈಟಿ ಒಳ್ಳೇದಲ್ಲ. ಮತ್ತೆ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಆದರೂ ನಾನು ಈ ಚಿಂತಾಮಣಿ ಪಟ್ಟಣದಲ್ಲಿ ಅಬ್ಸರ್ವ್ ಮಾಡಿದ್ದು, ಹುಯ್ ಅಂತ ಗುಂಪು ಸೇರ್ಕೊಂಡು ಹೋಗೋದು. ಒಂದು ಸ್ಮಾಲ್ ಆಕ್ಸಿಡೆಂಟ್ ಆದರೆ ಸಡನ್ ಆಗಿ ಒಂದು 50-100 ಜನ ಸೇರೋದು, ಇಮಿಡಿಯೇಟ್ 100 ಜನ ಹಾಸ್ಪಿಟ್ಲಿಗೆ ಹೋಗೋದು. ಏನಿದೆಲ್ಲ? ನಾವೇನು ಸಿವಿಲಿಯನ್ ಸೊಸೈಟಿಯಲ್ಲಿ ಇದೀವಾ, ಇಲ್ಲ ಎಲ್ಲಾದ್ರೂ ಕಾಡಲ್ಲಿ ಇದೀವಾ? ಯಾಕೆ ಪೊಲೀಸರು ಏನು ಸ್ಪಂದನೆ ಮಾಡ್ತಾ ಇಲ್ಲ? ಪೊಲೀಸರು ಸ್ಪಂದನೆ ಮಾಡಿಲ್ಲ ಅಂದ್ರೆ 1000 ಜನ ಬರ್ರಿ, 10,000 ಜನ ಬರ್ರಿ ಪೊಲೀಸ್ ಸ್ಟೇಷನ್ಗೆ, ನಾವು ಎಕ್ಸ್ಪ್ಲೇನ್ ಮಾಡೋ ಕೆಪಾಸಿಟಿ ನಮ್ಗೆ ಇರ್ತದೆ, ಯಾಕೆ ನಾವು ತಪ್ಪು ಮಾಡ್ತಾ ಇಲ್ಲ. ಹಂಗೆ ಬಿಟ್ಬಿಟ್ಟು ದಯವಿಟ್ಟು ಆ ಟೈಪ್ ಆಟಿಟ್ಯೂಡ್ ಬಿಟ್ಬಿಡಿ. ಹೋಗಿ ಹೇಳ್ಬೇಕಂದ್ರೆ ಒಂದ್ಸಲ ಹೇಳ್ತಾರೆ, ಗಲಾಟೆ ಎಲ್ಲ ಆದ್ಮೇಲೆ ಸರ್ ನಾವೇನೋ ಕೇಳಕ್ ಹೋದ್ವಿ ಸರ್, ಸಡನ್ ಆಗಿ ಗಲಾಟೆ ಆಯ್ತು ಸರ್. ನೀವು ಯಾರು ಕೇಳಕ್ಕೆ? ನಿಮಗೂ ಅವ್ರಿಗೂ ಒಳ್ಳೆ ಚೆನ್ನಾಗಿ ರಿಲೇಷನ್ ಇರುತ್ತೆ. ಅದ್ರಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಹೇಳ್ತಾನೆ, ಏ ಹಂಗಲ್ಲ ಹಿಂಗ, ಅವನ್ ಯಾಕೆ ಬರ್ಬೇಕು ಈ ಏರಿಯಾಗೆ? ಯಾವ ಏರಿಯಾ ಯಾವುದು ಏನು ಪರ್ಮನೆಂಟ್ ಅಲ್ಲ. ಉಸಿರು ನಿಂತ ಮೇಲೆ ಎಲ್ಲ ಹೋಗೋದು. ಮನುಷ್ಯನಿಗೆ ಬೇಕಾಗಿರೋದು 3/6. ಮನುಷ್ಯನ ಜೀವನ ಎಲ್ರಿ ಶಾಶ್ವತ? ನಾವು ಮತ್ತೆ ವಾಪಸ್ ಮನೆಗೆ ಹೋಗಿ ಊಟ ಮಾಡ್ತೀವಿ ಅಂತ ಏನು ನಂಬಿಕೆ ಇದೆ? ಅಷ್ಟು ಬ್ರಾಡ್ ಥಿಂಕಿಂಗ್ ಅಲ್ಲಿ ಇದ್ರೆ ಸೊಸೈಟಿ ಎಲ್ಲ ಚೆನ್ನಾಗಿರುತ್ತೆ. ದಯವಿಟ್ಟು ಆಕ್ಸಿಡೆಂಟ್ಸ್ ಬೇಕಂತ ಮಾಡಲ್ಲ, ಇಮ್ಮಿಡಿಯೇಟ್ ಆಗಿ ಗುಂಪು ಸೇರೋ ಪ್ರವೃತ್ತಿಯನ್ನು ಬಿಟ್ಬಿಡಬೇಕು. ಹೇಳ್ಬೇಕು, ಇನ್ಸ್ಪೆಕ್ಟರ್ಗೆ ಹೇಳ್ಬೇಕು, ಸರ್ ಈ ಥರ ಆಗಿದೆ, ಇಮ್ಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೊಳ್ಳಿ. ಸುಮಾರು ನನಗೆ ಇಲ್ಲಿ ಸ್ನೇಹಿತರಿದ್ದಾರೆ, ಆಕ್ಸಿಡೆಂಟು ಏನಾದರೂ ಕ್ರೈಮ್ ಆದರೆ ನನಗಿಂತ ಮುಂಚೆನೇ ಹೇಳ್ತಾರೆ. ನಮ್ಮ ಜೊತೆ ಹೆಣ ಎತ್ತಕ್ಕೂ ಸಹ ಬೇರೆಯವರು ವಿಡಿಯೋ ಮಾಡ್ತಿದ್ರು ಸಹ ನಿಮ್ಮಲ್ಲಿ ಸುಮಾರು ಜನ ಬಂದು ನಮ್ಗೆ ಹೆಲ್ಪ್ ಮಾಡಿದವರು ಇದ್ದಾರೆ, ತುಂಬ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ಮುಂಬರುವ ದಿನಗಳಲ್ಲೂ ಸಹ ನಮ್ಮ ಪೊಲೀಸ್ ಇಲಾಖೆಗೆ ನೀವು ಸ್ನೇಹಿತರಾಗಿರ್ಬೇಕಂತ ಪ್ರತಿಯೊಬ್ಬ ವ್ಯಕ್ತಿಯು ಒಬ್ಬ ಕಾನ್ಸ್ಟೇಬಲ್ಗಾದ್ರೂ ಪರ್ಮನೆಂಟ್ ಸ್ನೇಹಿತ ಇಟ್ಕೋಬೇಕು. ಸಪೋಸ್ ಶಿವರಾಜ್ ಇದ್ದಾರೆ, ಇಲ್ಲಿ ಒಂದು ವರ್ಷ ಕೆಲಸ ಮಾಡ್ತಾರೆ, ಇವ್ರು ಇನ್ನೂ 20 ವರ್ಷ ಸರ್ವಿಸ್ ಇದೆ, ಥ್ರೂಔಟ್ ಸ್ಟೇಟ್ ಅವ್ರಿಗೆ ಕಾಂಟ್ಯಾಕ್ಟ್ ಇರುತ್ತೆ. ನೀವೆಲ್ಲೋ ಹೋಗಿರ್ತೀರ, ಗುಲ್ಬರ್ಗ ಹೋಗಿರ್ತೀರ, ಏನೋ ಒಂದು ಸಣ್ಣ ತಪ್ಪಾಗಿರುತ್ತೆ, ಆಕ್ಸಿಡೆಂಟೇ ಆಗಿರುತ್ತೆ, ಏನೋ ಸಮಸ್ಯೆ ಇರುತ್ತೆ, ನಿಮಗೆ ಶಿವರಾಜು ಪರ್ಸ್ನಲಿ ಕಾಂಟ್ಯಾಕ್ಟ್ ಇರುತ್ತೆ, ಸಾಹೇಬ್ರೆ ಇಲ್ಲಿ ಬಂದಿದ್ದೀವಿ ಏನೋ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅವ್ರ ಫ್ರೆಂಡ್ಸ್ಗೆ ಹೇಳ್ತಾರೆ, ಹೆಲ್ಪ್ ಮಾಡ್ತಾರೆ. ಪೊಲೀಸರ ಹತ್ರ ಹೆಲ್ಪ್ ತಗೊಳ್ಳೋದು ಮಾತ್ರ ಅರ್ಥಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಒಬ್ಬ ಪೊಲೀಸು, ಒಬ್ಬ ವಕೀಲ, ಒಬ್ಬ ಡಾಕ್ಟರ್ನ ಇಟ್ಕೊಳ್ಳೇಬೇಕು.
ಯಾಕಂದ್ರೆ ನಮ್ಮ ಪರ್ಸನಲ್ ಥಿಂಗ್ಸ್ ಹೇಳ್ಕೊಳಕ್ಕೆ ಪರ್ಸನಲ್ ಆಗಿ ಒಬ್ರು ಇರಬೇಕು. ನಿಮಗೋಸ್ಕರ ಹಗಲಿರುಳು ಶ್ರಮಿಸುತ್ತಿರುವ ಪೊಲೀಸ್ ಇಲಾಖೆಯೊಂದಿಗೆ ನೀವು ಸಹಕಾರ ನೀಡಿ. ನಮ್ಮಲ್ಲಿ ಸಹ ಯಾರಾದರೂ ಮಿಸ್ಟೇಕ್ ಮಾಡಿ ಯಾರಾದರೂ ಕರಪ್ಷನ್ಗೆ ಏನಾದರೂ ಪೀಡಿಸ್ತಾ ಇದ್ರೆ ದಯವಿಟ್ಟು ನಮಗೆ ನಮ್ಮ ನೋಟಿಸ್ ತನ್ನಿ. ನಾವು ಕೆಲಸ ಮಾಡ್ತಿರೋದೇ ನಿಮ್ಮ ಗೌರ್ಮೆಂಟ್ ನಿಮ್ಗೆ ಸಂಬಳ ಕೊಡ್ತಿರೋದೇ ನಿಮ್ಮ ಟ್ಯಾಕ್ಸಿಂದ, ನಿಮಗೋಸ್ಕರನೇ ಕೆಲಸ ಮಾಡ್ತಿರೋದು. ನಮ್ಮಲ್ಲಿ ಸಹ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ತಿದ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ. ಈ ಮೆಕ್ಯಾನಿಸಮ್ ವೃತ್ತಿ ಅಷ್ಟು ಈಸಿ ಅಲ್ಲ. ಅದು ಆಲ್ಮೋಸ್ಟ್ ಎಲ್ಲರೂ ಡಾಕ್ಟರ್ ಅಂತಾರೆ, ಡಾಕ್ಟರ್ ಪದ ಇಲ್ಲದೆ ಇರೋ ಡಾಕ್ಟರ್ಸ್ ನೀವು. ಕ್ರೈಮ್ ಪ್ರಿವೆನ್ಷನ್ ನೀವೆಲ್ಲ ಸಹಕಾರ ಮಾಡ್ತೀರ ಅಂತ ಹೇಳಿ.
ಈ ಪ್ರಪಂಚದ ಸೃಷ್ಟಿಕರ್ತನು ಮನುಷ್ಯರಿಗೆ ಅವರವರ ಹಣೆ ಬರಹದ ಪ್ರಕಾರ ಅವರವರು ಯಾವ್ಯಾವ ಕೆಲಸ ಮಾಡಬೇಕಂತ ಆ ನಿರ್ದಿಷ್ಟ ಕೆಲಸಕ್ಕೆ ಈ ಪ್ರಪಂಚದಲ್ಲಿ ಕಳಿಸಿದ್ದಾರೆ. ನಮ್ಮನ್ನು ಕಳಿಸಿ ಮುಕ್ತರಾಗಿ ಬಿಟ್ಟಿಲ್ಲ. ನಮಗೆ ನಮ್ಮೆಲ್ಲರಿಗೂ ಒಂದೊಂದು ಜವಾಬ್ದಾರಿಯನ್ನು ಸಹ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಏನೆಂದರೆ, ಯಾರು ಯಾವ ಕೆಲಸದಲ್ಲಿ, ಯಾವ ವೃತ್ತಿದಲ್ಲಿ, ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಅವರು ತನ್ನ ಒಂದು ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ. ಈಗ ನಾನು ವಕೀಲನಾಗಿದ್ದೇನೆ, ನನ್ನಿಂದ ಸಮಾಜಕ್ಕೆ ಏನ್ ಸಹಾಯ ಆಗ್ಬಹುದು, ನಾನು ಈ ಸಮಾಜಕ್ಕೆ ಏನ್ ಸೇವೆಯನ್ನು ಕೊಡಬಹುದು, ಅದು ನನ್ನ ಜವಾಬ್ದಾರಿಯಾಗಿದೆ. ನಾನು ಯಾರಿಗೂ ಮೋಸ ಮಾಡಬಾರ್ದು, ಬರೋ ಜನರಿಗೆ ನಾನು ಸರಿಯಾದ ರೀತಿಯಲ್ಲಿ ಅವ್ರನ್ನ ದಾರಿ ತೋರಿಸ್ಬೇಕು, ಅವರಿಗೆ ಸರಿಯಾದ ರೀತಿಯಾದ ಅಡ್ವೈಸ್ ಕೊಡಬೇಕು. ಅದೇ ರೀತಿ ವೇದಿಕೆಯ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಹ ಇದ್ದಾರೆ. ಅವ್ರದ್ದು ಜವಾಬ್ದಾರಿಯಾಗಿದೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಜನರಿಗೆ ಸರಿಯಾದ ರೀತಿಯಾದ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ. ಹಾಗೆಯೇ ನಿಮಗೂ ಸಹ ಜವಾಬ್ದಾರಿ ಇದೆ, ನೀವು ಸಹ ಜವಾಬ್ದಾರಿಯಿಂದ ಮುಕ್ತನಾಗಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ನೋಡಿ, ಈ ಸಮಾಜದಲ್ಲಿ ನಮ್ಮದು ಜವಾಬ್ದಾರಿ, ಸಮಾಜದಲ್ಲಿ ನಾವು ಕಾನೂನನ್ನು ಪಾಲನೆ ಮಾಡುವ ಮೊಟ್ಟ ಮೊದಲನೆಯ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ತಾವುಗಳು ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದೀರಾ, 1 ಕೋಟಿ ಬೆಲೆ ಬಾಳುವ ಒಂದು ಗಾಡಿ ರೋಡ್ ಬಂದ್ರೆ ತಾವು ಇಲ್ಲದೆ ಆ ಗಾಡಿ ನಡ್ಸಕ್ ಸಾಧ್ಯ ಇಲ್ಲ. ಅದೇ ರೀತಿ ತಾವು ತಮ್ಮ ಹತ್ರ ಬರೋ ಒಬ್ಬ ಏನ್ ತಮ್ಗೆ ಕಸ್ಟಮರ್ ಅಥವಾ ಕ್ಲೈಂಟ್ ಯಾರೋ ಬರ್ತಾರಲ್ಲ, ಅವರಿಗೆ ನಿಮ್ಮ ಜವಾಬ್ದಾರಿ ಏನಂದ್ರೆ ನೀವು ಅವರಿಗೆ ಸರಿಯಾದ ರೀತಿಯಲ್ಲಿ ಅವ್ರನ್ನ ದಾರಿ ತೋರಿಸ್ಬೇಕು. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಕಾನೂನನ್ನು ಉಲ್ಲಂಘನೆ ಮಾಡುವುದು ತುಂಬಾ ಸುಲಭ. ಕಾನೂನನ್ನು ಪಾಲನೆ ದೇಶವನ್ನು ನಡೆಸೋದು ತುಂಬಾ ಕಷ್ಟ ಆಗಿದೆ ಈ ಕಾಲದಲ್ಲಿ. ಯಾಕಂದರೆ ತಮ್ಮ ಹತ್ರ ಬರ್ತಾರೆ, ಯಾರೋ ಯಮಹ ಗಾಡಿನೋ ಇನ್ನೊಂದು ಇಟ್ಕೊಂಡಿರ್ತಾರೆ, ಅದನ್ನು ಕಾನೂನು ಬಾಹಿರವಾಗಿ ರೆಡಿ ಮಾಡ್ಕೊಡಿ ಅಂತ ನಿಮ್ಮ ಮೇಲೆ ಒತ್ತಡ ಹಾಕ್ತಾರೋ ಅಥವಾ ನಿಮ್ಗೆ ಜಾಸ್ತಿ ದುಡ್ಡು ಕೊಡ್ತಾರೋ ಅದು ತಮಗೂ ಅವ್ರಿಗೆ ಬಿಟ್ಟಿದ್ದು. ಸಹಕಾರ ಕೊಟ್ರೆ ಅವ್ರು ರೋಡಲ್ಲಿ ಹೋಗ್ತಾರೆ, ರೇಸಿಂಗು ಇನ್ನೊಂದು ಇನ್ನೊಂದು ಮಾಡಿ ಅವರು ಪ್ರಾಣ ಕಳ್ಕೊಳ್ತಾರೆ, ಅವರಿಂದ ಬೇರೆ ಅವರ ಜೀವನಕ್ಕೂ ಅಪಾಯವನ್ನು ತಂದಿಡ್ತಾರೆ. ಹಾಗಾಗಿ ನಿಮ್ಮ ಕರ್ತವ್ಯ ಆಗಿದೆ ಏನಂದ್ರೆ ಅಂತ ಅವರಿಗೆ ತಾವು ಸಹಕರಿಸಬಾರದು. ಅದೇ ರೀತಿ ನೋಡಿ, ಎಲ್ಲಾ ವರ್ಗದಲ್ಲಿ ಎಲ್ಲಾ ಒಂದು ಕೆಲಸಗಳಲ್ಲಿ ಮೋಸ ಅನ್ನೋದು ತುಂಬಾ ಮೋಸ ಆರಾಮಾಗಿ ಮಾಡುವುದು ಜನರಿಗೆ. ಈ ಮೋಸದಿಂದ ತಾವು ಜನರಿಗೆ ಬಚಾವ್ ಮಾಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡುತ್ತೇನೆ. ನೋಡಿ, ನಾನು ಮೊಟ್ಟ ಮೊದಲನೇದಾಗಿ ಹೇಳಿದೆ, ಹಣೆ ಬರಹದ ಮೇಲೆ ನಮ್ಮೆಲ್ಲರ ನಂಬಿಕೆ ಇದೆ ಅಂತ. ನಮ್ಮ ಹಣೆ ಬರಹದಲ್ಲಿ ಆ ಸೃಷ್ಟಿಕರ್ತನು ನಮ್ಗೆ ಎಷ್ಟು ದುಡ್ಡು ಬರಬೇಕು, ನಾವು ಎಷ್ಟು ಸಂಪಾದನೆ ಮಾಡ್ಬೇಕಂತ ಬರೆದಿಟ್ಟಿದ್ದಾನೆ. ನಾವು ಅದನ್ನು ಉಲ್ಲಂಘನೆ ಮಾಡಿಯೂ ಸಹ ಅದನ್ನು ನಾವು ಸಂಪಾದನೆ ಮಾಡಬಹುದು, ಬಟ್ ಆದ್ರೆ ಅದು ಕೆಲ್ಸಕ್ಕೆ ಬರಲ್ಲ. ಹಾಗಾಗಿ ತಮ್ಮ ಹತ್ರ ಬರ್ತಾರೆ, ಯಾರೋ ಬರೋವ್ರಿಗೆ ಅದರಲ್ಲಿ ಏನ್ ಕೆಟ್ಟೋಗಿದೆ ಅಂತ ಗೊತ್ತಾಗಲ್ಲ ಅವ್ರಿಗೆ. ನಿಮ್ಮ ಜವಾಬ್ದಾರಿ ನಿಮಗೆ ಸರಿಯಾದ ರೀತಿಯಾದ ಸಲಹೆಯನ್ನು ಕೊಟ್ಟು ಏನ್ ಹೋಗಿದೆ ಅದನ್ನು ಮಾತ್ರ ತಾವು ರಿಪೇರಿ ಮಾಡಿ ತಾವು ಹಣ ಪಡೆದ್ರೆ ಅವ್ರಿಗೂ ಅನುಕೂಲ, ತಮಗೂ ಅನುಕೂಲ. ಹಾಗಾಗಿ ನಾನು ತಮ್ಮೆಲ್ಲರಿಗೆ ಕೇಳಿಕೊಳ್ಳೋದಿಷ್ಟೇನೆ, ನಾವೆಲ್ಲರೂ ಎಲ್ಲ ವರ್ಗದ ಜನ ನಾವು ಯಾವ್ಯಾವ ಕೆಲಸ ಮಾಡ್ತಾ ಇದ್ದೀವಿ, ಆಯಾ ಆಯಾ ಕೆಲಸದಲ್ಲಿ ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋಣ. ಅದಕ್ಕೆ ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆ ಇದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು.
ಆಯೋಜಿಸಿದ್ದಾರೆ ಈ ಸಂಘದವರು. ತಮ್ಮೆಲ್ಲರಿಗೂ ಈಗೇನು BS6 ವಾಹನವನ್ನ ಏನು ಅಪ್ಡೇಟ್ ಆಗ್ತಾ ಇದೆ, ಆ ವಾಹನನ ರಿಪೇರಿ ಮಾಡೋದ್ರ ಬಗ್ಗೆ ಈ ಕಾರ್ಯಾಗಾರ ನೀವು ಮುಂದೆ ನೋಡ್ತೀರಿ. ಅದಕ್ಕೆ ನಮ್ಮ ಪೊಲೀಸ್ ಕಡೆಯಿಂದ ನಿನ್ನೆ ಅವ್ರು ಬಂದು ಕೇಳ್ಕೊಂಡಾಗ, ಈಗ ಇಷ್ಟು ಜನ ಎಲ್ಲ ಇದಾರಲ್ಲ, ಎಲ್ಲರಿಗೂ DL ಇದೆಯಾ? ಯಾರಿಗಿಲ್ಲ? ಎಲ್ಲರಿಗಿದೆಯಾ? ಇಲ್ದೇ ಇರೋರು ಇದಾರಲ್ಲ. ನಮ್ಮ ಸಾಹೇಬ್ರು ಅದೇ ಹೇಳ್ತಾ ಇದ್ರು, ಯಾರ್ಯಾರ ಹತ್ರ ಇಷ್ಟು ಜನರಲ್ಲಿ ಯಾರ ಹತ್ರ DL ಇಲ್ಲ ಅವರು ನಮ್ಮ ಹತ್ರ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು RTO ಅಧಿಕಾರಿಗಳ ಜೊತೆ ಮಾತನಾಡಿ ನಿಮ್ಗೆ DL ಮಾಡಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ. DL ಯಾಕೆ ಬೇಕು ಅಂತ ನಾವು ಬರೀ ಪೊಲೀಸ್ನವ್ರು ಕೇಳ್ತಾರೆ, ಫೈನ್ ಹಾಕ್ತಾರೆ ಅನ್ನೋ ಕಾರಣಕ್ಕಲ್ಲ. ಈಗ ಎಷ್ಟು ಅಪಘಾತಗಳಾಗ್ತಾ ಇದೆ ನಮ್ಮ ಇಮ್ರಾನ್ ಗೊತ್ತು, ನಮ್ಗಿನ್ನ ಅವ್ರು ಮೊದಲು ಆಕ್ಸಿಡೆಂಟ್ಸ್ ನಮ್ಗೆ ಮಾಹಿತಿ ಕೊಡ್ತಾರೆ. ಅದು ಇನ್ಸೂರೆನ್ಸ್ DL ಇಲ್ಲ ಅಂದ್ರೆ ನಿಮ್ಮ ಮನೆ ಮಾರಿ ಆದ್ರೂ ಸತ್ತವನಿಗೆ ಅಥವಾ ಕಾಲು ಕೈ ಮುರ್ಕೊಂಡವನಿಗೆ ಕಟ್ಕೊಡ್ಬೇಕು. ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ಒಂದು DL insurance 1000 ರೂಪಾಯಿ ಒಂದು ಬೈಕ್ಗೆ ಅಥವಾ ಕಾರ್ಗೆ ಒಂದು 5-6 ಸಾವಿರ ರೂಪಾಯಿ ನಿಮ್ಮ ಮನೆ ಮಾರೋ ಸ್ಥಿತಿಗೆ ಬರುತ್ತೆ. ದಯಮಾಡಿ ಅದನ್ನ ಆಟ ಅದು ಮಾಡ್ಕೊಳ್ಬೇಡಿ. ಮತ್ತೆ ಇವತ್ತು ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿ ಡಿಸೆಂಬರ್ ತಿಂಗಳನ್ನ ಅಪರಾಧ ತಡೆ ಮಾಸಾಚರಣೆ ಅಂತ ನಾವು ಆಚರಿಸ್ತಿದೀವಿ ಪೊಲೀಸ್ ಇಲಾಖೆಯಿಂದ.
ನೀವು ಪೊಲೀಸ್ ಅನ್ನೋದು ಪ್ರತಿಯೊಬ್ಬರು ಕೂಡ, ನಾವು ಯೂನಿಫಾರ್ಮ್ ಹಾಕಿರೋ ಪೊಲೀಸ್ನವರು, ನೀವು ಯೂನಿಫಾರ್ಮ್ ಹಾಕದೇ ಇರೋ ಪೊಲೀಸ್ನವರು. ನೀವು ಕೂಡ ಪೊಲೀಸ್ ಕೆಲಸ ಮಾಡ್ಬೋದು ಮಾಹಿತಿ ಕೊಡೋದ್ರ ಮುಖಾಂತರವಾಗಿ. ನೀವು ಪ್ರತಿಯೊಬ್ಬರು ನಮ್ಮ ಜೊತೆ ಸಹಕಾರ ಕೊಟ್ಟಾಗ ಮಾತ್ರ ಪೊಲೀಸ್ ಇಲಾಖೆ ಸುಗಮವಾಗಿ ಕರ್ತವ್ಯ ನಿರ್ವಹಿಸೋಕೆ ಸಾಧ್ಯ ಆಗುತ್ತೆ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಮೊದಲು ಚಾಕು ತೋರಿಸಿ 500 ರೂಪಾಯಿ 50 ರೂಪಾಯಿ ಜೇಬ್ ಕಿತ್ಕೊಂಡು ಹೋಗ್ತಾ ಇದ್ದು ಒಂದು ಕಾಲ. ಈಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು 90% ಕಡಿಮೆ ಆಗಿದೆ. ಅವ್ರು ಅಲ್ಲೇ ಕೂತ್ಕೊಂಡು ನೀವು ಇಲ್ಲೇ ಕೂತ್ಕೊಂಡು ನಿಮ್ ದುಡ್ಡು ಎಗರಿಸ್ತಾವ್ರೆ. ಗೊತ್ತಾಗ್ತಾ ಇದೆಯಾ? ಸೈಬರ್ ಕ್ರೈಮ್ಸ್, ಡಿಜಿಟಲ್ ಅರೆಸ್ಟ್. ನಿಮ್ಗೆ ಫೋನ್ ಮಾಡಿ ನಿಮ್ಮದನ್ನ ನೀವು ಯಾವ್ದೋ ಒಂದು ಬುಕ್ ಮಾಡಿರ್ತೀರಾ, ಕೊರಿಯರಲ್ಲಿ ಬುಕ್ ಮಾಡಿರ್ತೀರಾ, ನೀವು ಇಲ್ಲಿಗಲ್ ಆಗಿ ಮಾದಕ ವಸ್ತುನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ನಕಲಿ ಪೊಲೀಸರು ಐಡೆಂಟಿಟಿ ಕಾರ್ಡ್ನ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ. ಅವರು ಒಂದು ಆಫೀಸ್ ಚೇಂಬರ್ ಸೆಟಪ್ ಮಾಡಿ ಅದನ್ನ ವಿಡಿಯೋ ಮಾಡಿ ಕಳಿಸ್ತಾರೆ. ಮತ್ತೆ ಒಂದು ಗಾಂಜಾನು ಕೂಡ, ಗಾಂಜಾ ಮಾದಕ ವಸ್ತು ನೋಡಿ ನಿಮ್ಮ ಹೆಸರಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಾ ಇದೆ, ನಾವು ನಿಮ್ಮನ್ನ ಅರೆಸ್ಟ್ ಮಾಡಕ್ ಬರ್ತಿದೀವಿ, ಅರೆಸ್ಟ್ ವಾರೆಂಟ್ ಸಮೇತ ಅವ್ರು ಕಂಪ್ಯೂಟರ್ ಟೈಪ್ ಮಾಡಿ ಕೊಡ್ತಾರೆ. ಇಷ್ಟು ಜನ ಕಳಿಸಿದ್ರೆ ಒಂದ್ 100 ಜನ ಕಳಿಸ್ತಾರೆ, 10 ಜನ ಯಾಮಾರ್ತಾರೆ. 10 ಜನದಲ್ಲಿ ನೀವು ಕೂತಿದ್ ಕಡೆನೆ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ, ನೀವು 1 ಲಕ್ಷ ಕಳಿಸು, ನೀವೇನು ತಪ್ಪು ಮಾಡಿದ್ರೆ ಲಕ್ಷ ಯಾಕೆ ಕೊಡ್ಬೇಕು ನೀವು? ಕೆಲವು ಜನ ಕಂಪ್ಲೇಂಟ್ ಬಂದು ನಮ್ಮ ಹತ್ರ ನೆರವು ತಗೊಂಡು ಕಂಪ್ಲೇಂಟ್ ತಗೊಂತಾರೆ, ಮತ್ತೆ ಇನ್ ಮಿಕ್ದವರು ದುಡ್ಡೆಲ್ಲ ಕೊಟ್ಟಾದ್ಮೇಲೆ ಬರ್ತಾರೆ. ನಿಮ್ಗೆ ಆ ರೀತಿ ಕಂಡು ಬಂದ ತಕ್ಷಣ immediate help line 1390 cyber help ಲೈನ್ಗೆ ನೀವು ಫೋನ್ ಮಾಡಿದ್ರೆ ಅದು MCRP portal ಅಲ್ಲಿ ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ನಾವು ಅದ್ರ ಬಗ್ಗೆ ನೀವು ಇಮಿಡಿಯೇಟ್ ಅವರ ಯಾರ್ಯಾರ ದುಡ್ಡಿಗೆ ಅಕೌಂಟ್ಗೆ ದುಡ್ಡು ಹಾಕಿದ್ರೆ ಅದನ್ನ ಫ್ರೀಸ್ ಮಾಡಿ ಆ ದುಡ್ಡನ್ನ ನಿಮ್ಗೆ ವಾಪಸ್ ಕೊಡಿಸೋ ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ನೀವು ಆಗಕ್ ಮುಂಚೆ ನಮ್ಮ ನೆರವು ತಗೊಳ್ಬೇಕು. ಎಲ್ಲ ಹಾಕಾದ್ಮೇಲೆ ಬಂದ್ರೆ ಅವರು 10-20 ಅಕೌಂಟ್ ತಗೊಂಡು ಹಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಎಲ್ಲ ಖಾಲಿ ಆಗ್ಬಿಡುತ್ತೆ. ಮತ್ತೆ ಇತ್ತೀಚಿನ ದಿನದಲ್ಲಿ ಅನ್ನೋನ್ ನಂಬರ್ ಪ್ಲೇಟ್ ತಗೊಂಡ್ ಬರ್ತಾರೆ, ನಿಮ್ಮ ಹತ್ರ ರಿಪೇರಿಗೆ ಬರ್ತಾರೆ ಅನ್ಕೊಳ್ಳಿ, ಅನ್ನೋನ್ ನಂಬರ್ ಪ್ಲೇಟ್ ಹೊಸ ಗಾಡಿಗೆ 2 ದಿನ ರಿಜಿಸ್ಟ್ರೇಷನ್ಗೆ ಅನ್ನೋನ್ ನಂಬರ್ ಪ್ಲೇಟ್ ಕೊಡ್ತಾರೆ. ಹಳೆ ಗಾಡಿನೂ ನಂಬರ್ ಪ್ಲೇಟ್ ಕಿತ್ತಾಕ್ ಬಂದಿದ್ದಾರೆ ಅಂತಂದ್ರೆ ಅವ್ರೇನೋ ಕೃತ್ಯದಲ್ಲಿ ಮಾಡ್ಲಿಕ್ಕೋಸ್ಕರ ಬಂದಿರ್ತಾರೆ. ಚೈನ್ ಸ್ನ್ಯಾಚಿಂಗ್ ಮಾಡ್ಬೋದು, ಕಳ್ತನ ಮಾಡ್ಬೋದು. ಸುಮಾರು ನಂಬರ್ ಪ್ಲೇಟ್ ಇರೋ ಪ್ಲೇಟ್ ಇಲ್ಲದೆ ಇರುವಂತ ಕಾರ್ ಬೈಕ್ಗಳನ್ನ ನೀವು ಬಂದಾಗ ದಯಮಾಡಿ ನಿಮ್ಗೆ ಬೀಟ್ ಪೊಲೀಸ್ಗೆ ಅಥವಾ 112ಗೆ ನೀವು ಫೋನ್ ಮಾಡಬೇಕು. ಈಗ ಮೊದಲು 100 ಇತ್ತು ಪೊಲೀಸ್ ಅಂದ್ರೆ, ಈಗ ನಂಬರ್ ಚೇಂಜ್ ಆಗಿದೆ, ಎಲ್ಲರಿಗೂ ಗೊತ್ತಿದೆ ಅಲ್ಲ? ಈಗ ಅಲ್ಲೇ ನಾವು ಡಿಸ್ಪ್ಲೇ ಮಾಡಿದೀವಿ 112 ನಂಬರ್. ನೀವು 112 ಮಾಡಿದ್ರೆ ಇಮಿಡಿಯೇಟ್ ಆಗಿ ನೀವೇನು ಅವ್ರ ಹತ್ರ ಜಗಳ ಮಾಡ್ಕೊಳ್ಳೋದು ಬೇಡ. ಸರ್ ಯಾಕೆ ಹಿಂಗೆ ಅನುಮಾನ ಇದೆ, ಇಂಥ ಕಲರು ಇಂಥ ಗಾಡಿ ನಂಬರ್ ಹೇಳಿದ್ರೆ ನನ್ನ ಹತ್ರ ಬಂದಿದ್ರೆ ನೀವು ಬನ್ನಿ ಅಂದ್ರೆ ನಾವು ಬಂದು ಚೆಕ್ ಮಾಡ್ತೀವಿ. ನಿಮ್ಗೆ ಗೊತ್ತಿಲ್ಲದಂಗೆ ಚೆಕ್ ಮಾಡ್ತೀವಿ, ನಿಮ್ಗೇನು ತೊಂದರೆ ಕೊಡಲ್ಲ ನಾವು. ನಿಮ್ಮಿಂದ ನಮಗೆ ಮಾಹಿತಿ ಬಂದ್ರೆ ನಮಗೆ ಅನುಕೂಲ ಆಗುತ್ತೆ. ಮತ್ತೆ ಹಾಸ್ಟೆಲ್ಗಳು ಈಗ ಚಳಿಗಾಲ ಜಾಸ್ತಿ ಇದೆ, ದಯಮಾಡಿ ಯಾರು ಕೂಡ ಚಳಿಗಾಲದಲ್ಲೇ ಎಲ್ಲ ಡ್ರಿಂಕ್ ಮಾಡೋದು ಜಾಸ್ತಿ, ಡ್ರಿಂಕ್ ಮಾಡಿ ಸುಮಾರು ಅಪಘಾತಗಳಾಗ್ತಾ ಇದ್ದಾವೆ.